ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ನೀವು ಯಾರತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಹಳೆ ಕಾಲದ ಅಡುಗೆ ರುಚಿ ಮಾಡ್ಲಿಕ್ಕೆ ಬರುತ್ತಾ ಅಂತ. ಎಲ್ಲರೂ ಹೇಳೋದು ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಹಳೆ ಕಾಲದ ಆ ರುಚಿ ಬರ್ತಾ ಇಲ್ಲ ಅಂತ. ನಿಜ, ಹಳೆ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಉಮಾತಾಯಿಯವರು. ಅವರಿಗೆ ನಮ್ಮ ವೀಕ್ಷಕರ ಪರವಾಗಿ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ. ಅಮ್ಮ
ಶರಣು ಶರಣಾರ್ಥಿ.
ಅಮ್ಮ ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಹುಬ್ಳಿ ಗೋಕುಲ್ ರೋಡ್ ಬಸವ ಕೇಂದ್ರದಿಂದ ಬಂದಿದ್ದೀವಿ.
ಹ್ಮ್ ಹುಬ್ಳಿಯಿಂದ ಬಂದಿರೋದು.
ಹ್ಞೂ.
ಓಕೆ ಅಮ್ಮ, ಇವತ್ತೇನು ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ಅಡುಗೆ ಏನಂದರೆ, ಈಗ ಪಪ್ಪಾಯೊಳಗೆ ಮಕ್ಕಳು ತಿನ್ನೋದಿಲ್ಲಲ್ಲ, ಯಾವುದೇ ಏನೋ ಒಂಥರ ಮಾಡಿ ಮಕ್ಕಳಿಗೆ ರುಚಿ ಮಾಡಿ ಸ್ವೀಟಾಗಿ ಮಾಡಿ ತಿನ್ಸಿರ್ ತಿಂತಾರಂತ ಹೇಳಿ ಪಪ್ಪಾಯ್ದು ಸ್ವೀಟ್ ಕಜ್ಜಾಯ ಮಾಡ್ತಾ ಇದ್ದೇನೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಪಪ್ಪಾಯಲ್ಲಿ ಸ್ವೀಟ್ ಕಜ್ಜಾಯ ಮಾಡಿ ತೋರಿಸ್ತಾ ಇದ್ದೀರಾ.
ಕಜ್ಜಾಯ, ಹಾಂ
ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ತೋರಿಸ್ಬಿಡ್ತೀರಾ?
ಹಾಂ.
ಓಕೆ.
ಪಪ್ಪಾಯಿ ತುರಿದಿಟ್ಕೊಂಡಿರೋ ಪಪ್ಪಾಯಿ ಇದೇ ಥರ ಇರುತ್ತಲ್ಲ, ಹಸಿರೆಲ್ಲ ತೆಗೆದುಕೊಂಡು.
ಹ್ಮ್ ಹಾಂ ಹ್ಮ್
ಹಾಂ ಹಾಂ ಪಪ್ಪಾಯಿ, ಇದು ಕೊಬ್ಬರಿ ತುರಿ, ಇದು ಬೆಲ್ಲ, ಇದು ಗೋಧಿ ಹಿಟ್ಟು, ಆಮೇಲೆ ಇದು ಎಳ್ಳು, ಇದು ಸಕ್ಕರೆ, ಏಲಕ್ಕಿದು, ಇದನ್ನು ಪುಡಿ ಮಾಡಿ ಇಟ್ಕೊಂಡು.
ತುರಿದಿಟ್ಕೊಂಡಿದ್ದೀರಾ. ಓಕೆ. ಹ್ಮ್ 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 ಇಟ್ಕೊಂಡು ಸ್ವಲ್ಪ ಸಕ್ಕರೆ ಹಾಕಿ ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀರಾ, ಉಪ್ಪು ಇಟ್ಕೊಂಡಿದ್ದೀರಾ.
ಹಾಂ, ಆಮೇಲೆ ರುಚಿಗೆ ತಕ್ಕ ಒಂದು ಚಿಟಿಕೆ ಉಪ್ಪು, ಆಮೇಲೆ ಕರಿಯಲು ಎಣ್ಣೆ.
ಓಕೆ, ಎಣ್ಣೆ. ಅಮ್ಮ ಸ್ಟಾರ್ಟ್ ಮಾಡ್ಕೊಳ್ಳೋಣವಾ ಈಗ?
ಆಯಿತು ಆಯಿತು.
ಮೊದಲನೇದಾಗಿ ನಿಮ್ಗೆ ಏನು ಬೇಕಮ್ಮ?
ಮೊದಲೇದಾಗಿ ನಮಗೊಂದು ಬೌಲ್ ಬೇಕ್ರಿ.
ಬೌಲ್ ಬೇಕಾ? ಈ ಸಾಕಾಗುತ್ತಾ?
ಹಾಂ ಹಾಂ.
ಶುರು ಮಾಡ್ಕೊಳ್ಳೋಣವಾ?
ಮತ್ತು ಮತ್ತೊಂದು ಸಣ್ಣದು ಚಿಕ್ಕದು ಪಾತ್ರೆ ಬೇಕು. ಬೆಲ್ಲ ಒಂಚೂರು ಕರಗಿಸ್ಕೊ.
ಕರ್ಗಿಸ್ಕೊಳಕ್ಕ ಇದು ಸಾಕಾಗುತ್ತಾ?
ಸ್ವಲ್ಪ ನೀರು,
ಹ್ಞೂ
ಬೆಲ್ಲ ಹಾಕು, ಬೆಲ್ಲ ಕೊಡು.
ಬೆಲ್ಲ ಬೇಕಾ?
ಒಂದು ಬೌಲ್ ಬೆಲ್ಲ ಇದ್ರೆ ಅದಕ್ಕೆ ಎರಡು ಪ್ರಮಾಣ ಹಾಕಬೇಕು.
ಹ್ಞೂ ಓಕೆ ಅಮ್ಮ. ನೀರು ಎರಡು ಪ್ರಮಾಣ ಹಾಕ್ಕೋಬೇಕು
ಅಲ್ಲ ರೀ, ಅದು ಅದಕ್ಕೆ ಬೇಕಾಗಿರೋದು ಪದಾರ್ಥ. ಹಾಂ, ಇದು ನೀರು ಮಾತ್ರ, ಇದು ಬೆಲ್ಲ ಕರಗಷ್ಟೆ.
ಪದಾರ್ಥಗಳು. ಓಕೆ. ಹ್ಞೂ
ಇದಕ್ಕೊಂದು ಸ್ವಲ್ಪ ನೀರು.
ಸ್ವಲ್ಪ ಸಾಕಾ?
ಹಾಂ ಸಾಕು.
ಸಾಕಾ? ಇದು ತೆಗೆದ್ಬಿಡ್ಲಾ?
ಹಾಂ, ಒಲೆ ಹಚ್ಕೊಳ್ಳ.
ಹಾಂ ಹಾಂ
ಸ್ವಲ್ಪ ಕರಗ್ತಂದ್ರೆ ಆಮೇಲೆ ಇದಕ್ಕೆ ಎಲ್ಲನೂ ಸೇರಿಸ್ಕೋಬೋದು.
ಹ್ಞೂ ಓಕೆ ಅಮ್ಮ. ಈಗ ಏನು ಬೇಕಮ್ಮ?
ಇವಾಗ ಅದು ಪಪ್ಪಾಯಿ ತುರಿ.
ತುರ್ದಿರೋದು ಇಟ್ಕೊಳ್ಳೋಣ.
ಹ್ಞೂ
ಓಕೆ. ಪಪ್ಪಾಯಿನ ಚೆನ್ನಾಗಿ ತುರಿದಿಟ್ಕೊಂಡಿದ್ದೀರ.
ಹ್ಞೂ.
ಹ್ಞೂ
ಈಗ ಮೊದಲು ಇದಕ್ಕೆಲ್ಲ ಹಾಕ್ಕೋಬೇಕು ಪದಾರ್ಥ.
ಹ್ಞೂ ಹ್ಞೂ ಒಂದು ಸ್ಪೂನ್ ಬೇಕಾ? ಹಾಗೆ ಹಾಕ್ಕೊಳ್ತೀರಾ?
ಕೊಡಿ. ಈಗ ಹಿಂಗೆ ತುರಿದು ಇಟ್ಕೊಳ್ಳಿಲ್ಲ ಅಂದ್ರೂ ಅವು ಪೀಸ್ ಅದಾವಲ್ರಿ, ಅವನ್ನ ಎಷ್ಟೇ ಚೌ ಚೌಕಾರ ಪೀಸ್ ಮಾಡಿ ಕುದಿಸಿ ಬೆಲ್ಲ ಹಾಕ್ಕೊಂಡು ಮಾಡಿ.
ಹ್ಞೂ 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 ಮಾಡ್ಕೋಬೋದು.
ಹ್ಞೂ, ಅರ್ಜೆಂಟ್ ಟೈಮ್ ಇಲ್ಲ ಅಂದರೆ ಹಿಂಗೆ ತುರಿದು ಸ್ವಲ್ಪ ಬೆಲ್ಲ ಕರಗಿಸಿ
ತುರಿದ್ಬಿಟ್ಟು ಹಾಕ್ಕೋಬೋದು. ಓಕೆ.
ಆಮೇಲೆ ಇಟ್ಕೊ.
ಇದು ಗೋಧಿ ಹಿಟ್ಟು.
ಹಾಂ, ಗೋಧಿ ಹಿಟ್ಟು. ಇದಕ್ಕೆ ಮಾತ್ರ ಗೋಧಿ ಹಿಟ್ಟೆ ಬೇಕು ರೀ.
ಇದಕ್ಕೆ ಗೋಧಿ ಹಿಟ್ಟು ಬೇಕಾ?
ಹ್ಞೂ ಹ್ಞೂ ರೀ.
ಹಾಂ, ಸಾಕಮ್ಮ ಅಷ್ಟು.
ಹಾಂ ಸಾಕು. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ.
ಹ್ಞೂ ಇದು ಏಲಕ್ಕಿ ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿರೋದು.
ಹಾಂ, ಹ್ಞೂ, ಒಂದು ಫೋನ್ ಕೊಡಿ ಮೇಡಮ್. ಸುಮ್ಮನೆ ಘಮ ಇರುತ್ತಲ್ಲ ಸ್ವಲ್ಪ.
ಹ್ಞೂ
ಆಮೇಲೆ ಕೊಬ್ಬರಿ ತುರಿ, ಸೋಡಾ ಪುಡಿ ಅದೇನು ಹಾಕಬಾರ್ದು.
ಹ್ಞೂ
ಇದು ಕೊಬ್ಬರಿ ಹಾಕಿರ್ತೇವಲ್ಲ ಅದೇ ಇದು ಕು ಹಾಂ ಗರಿ ಗರಿ ಆಗುತ್ತೆ.
ಸಾಕಾಗತ್ತಲ್ವಾ? ಹ್ಞೂ ಹ್ಞೂ ಸಾಕಷ್ಟು.
ಹಾಂ ಸಾಕು. ಸ್ವಲ್ಪ ಇದು ಬೆಲ್ಲ ಕರಗ್ತಂದ್ರೆ ಇದಕ್ಕೆ ಸೇರಿಸ್ಕೊಂಡ್ರೆ.
ಹ್ಞೂ ಹ್ಞೂ
ಆಮೇಲೆ ಕರಿಯಲ್ಲಿ ಎಣ್ಣೆ ಬೇಕು.
ಹ್ಞೂ ಓಕೆ.
ಇದು ಮುಗೀತು.
ಹ್ಞೂ ಸರಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ?
ಹಾಂ, ಚೆನ್ನಾಗಿ.
ಬೆಲ್ಲನೂ ಹಾಕಿದ್ದೀರಾ, ಇದು ಚೆನ್ನಾಗಿ ಹೇಳಬೇಕಾ?
ಹ್ಞೂ, ಸ್ವಲ್ಪ ಎಳ್ಳು ಕೊಡಿ ಮೇಡಮ್,
ಎಷ್ಟು ಬೇಕಾಗುತ್ತಮ್ಮ?
ಒಂದು ಟೀ ಸ್ಪೂನ್.
ಸಾಕಾ?
ಹಾಂ, ಸ್ವಲ್ಪ.
ಈಗ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಕಲಸ್. ಹ್ಞೂ
ಓಕೆ, ಇದನ್ನು ಮಿಕ್ಸ್ ಮಾಡ್ಕೊಂಡು ಡೈರೆಕ್ಟಾಗಿ ಕರಿಯೋದೇನಾ?
ಹಾಂ, ಡೈರೆಕ್ಟಾಗಿ ಕರ್ಬಿಡೋದು.
ಹಾಂ, ಈಗ ಅದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ ಅಮ್ಮ.
ಹ್ಞೂ ಹ್ಞೂ
ನೆಕ್ಸ್ಟು ಅದಕ್ಕೆ ಏನು ಬೇಕಮ್ಮ?
ಈಗ ಎಣ್ಣೆ ಬಾಣಲ್ಲಿ ಬೇಕು.
ಎಣ್ಣೆ ಬಂದ್ಕೊಟ್ಬಿಡ್ಲಾ?
ಹ್ಞೂ, ಇಲ್ಲೇ ಇಡ್ರಿ. ಹ್ಞೂ, ಸ್ಟವ್ ಹಚ್ಕೊಂಡು
ಹ್ಞೂ ಹ್ಞೂ ಈಗ ಅದು ಕಾಯಬೇಕಮ್ಮ.
ಹ್ಞೂ ಸ್ವಲ್ಪ.
ಹಾಂ, ಹ್ಞೂ ಎಣ್ಣೆ ಅದು ಕಾಯೋ ಅಷ್ಟರಲ್ಲಿ ನಮ್ಮ ವೀಕ್ಷಕರಿಗೆ ನೀವು ಎಲ್ಲಿಂದ ಬಂದಿರೋದು, ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ತಿಳಿಸ್ಕೊಡ್ತೀರಮ್ಮ?
ಹ್ಞೂ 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 ಈಗ ನಾವು ಬಸವ ಕೇಂದ್ರದ ಸದಸ್ಯರು ಮತ್ತು ಹುಬ್ಬಳ್ಳಿಯಿಂದ ಬಂದೀವಿ.
ಹ್ಞೂ ಹ್ಞೂ
ಇಲ್ಲಿ ಇದು ಪಪ್ಪಾಯಿದು ಸಿಹಿ ಪದಾರ್ಥ ಮಾಡಿಕೊಡೋಣ, ಸಿಹಿ ಕಜ್ಜಾಯ ಅಂತ ಹೇಳಿ.
ಹ್ಞೂ
ಇವಾಗ ಎಣ್ಣೆ ಕಾಯ್ತಾ ಇದೆ, ಬಿಟ್ಟು ನೋಡ್ತೀನಿ.
ಹ್ಞೂ ಓಕೆ.
ಹ್ಞೂ,
ಪಪ್ಪಾಯದ ಇದು ಯಾರಿಂದ ಕಲ್ತಿದ್ದಮ್ಮ ಅಡುಗೆ ನೀವು?
ಇದು ನಂದೇ ಸ್ವಂತ ರೀ.
ಸ್ವಂತ ಅಡುಗೆ?
ಯಾಕಂದ್ರೆ ಮಕ್ಕಳು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತಾರಲ್ಲ, ಅದಕ್ಕೆ ಹ್ಞೂ ಏನಾದರೂ ಬೇರೆದು ಹೊಸ ಹೊಸದು ಮಾಡೋಣ, ಒಟ್ಟು ಏನಾಗಲಿ ಮಕ್ಕಳ ಕೈಯಾಗ ಮಕ್ಕಳ ಬಾಯೊಳಗೆ ಹೋಗ್ಬೇಕಿದು.
ಹ್ಞೂ ಹ್ಞೂ ನೀವೇ ಹ್ಞೂ ಹ್ಞೂ ಹೋಗ್ಬೇಕು. ನೀವು ಫ್ರೀ ಟೈಮಲ್ಲೆಲ್ಲ ಏನಮ್ಮ ಹೊಸ ಹೊಸ ಅಡುಗೆಗಳೆಲ್ಲ ಮಾಡ್ತಾ ಇರ್ತೀರಾ?
ಹಾಂ, ಹೊಸ ಹೊಸ ಅಡುಗೆಗಳು ಮಾಡ್ತೀನಿ.
ಹ್ಞೂ
ಮತ್ತು ಹೆಚ್ಚಾಗಿ ನಂದು ಹೊರಗಡೆನೂ ಭಾಳ ಓಡಾಡೋದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಬಸವ ಕೇಂದ್ರದ ಕಾರ್ಯಕ್ರಮ ಇರ್ತಾವೆ, ಬಸವ ಕೇಂದ್ರದಿಂದ ನಾಮಕರಣ ಮಾಡ್ತೀವಿ, ಬಸವ ಕೇಂದ್ರದಿಂದ ಮಹಾಮನಿ ಮಾಡ್ತೀವಿ, ಬಸವ ಕೇಂದ್ರದಿಂದ ಕಲ್ಯಾಣ ಮಹೋತ್ಸವ ಮಾಡ್ತೀವಿ.
ಹ್ಞೂ ಹ್ಞೂ
ಬಸವ ಕೇಂದ್ರದಿಂದ ಎಲ್ಲ ಕಾರ್ಯಗಳನ್ನು ಬಸವ ತತ್ವದ ಅಡಿಯಲ್ಲಿ ನಮ್ಮ ಬಸವ ಕೇಂದ್ರದ ಅಣ್ಣರು ಎಲ್ಲ ಸದಸ್ಯರು ಸೇರಿ ಆವತ್ತು ಅವ್ರ ಮನೆಗೆ ಹೋಗಿ ಯಶಸ್ವಿ ಮಾಡಿಕೊಳ್ಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಅಲ್ಲೇ ನಮ್ಮ ನಮ್ಮ ಹುಬ್ಳಿಯೊಳಗೆ ಇನ್ನೊಂದು ನಮ್ಮ ಬಸವ ಕೇಂದ್ರ ಅಂಥೇಳಿ ಅನುಭವ ಮಂಟಪ ಅಂತ ಗೋಕುಲದಾಗ ರಾಷ್ಟ್ರೀಯ ಬಸವ ದಳದ ಅಣ್ಣವರು, ದವಾಖಾನೆಯವರು, ಜೋಡಹಳ್ಳಿಯವರು, ಲಕ್ಷ್ಮೇಶ್ವರವರು, ಬಣಕಾರವರು, ಹೀಗೆ ಎಲ್ಲ ಅಣ್ಣಂದರು ಅಲ್ಲಿ ಒಂದು ಮಹಾಮನಿ ಕಟ್ಟಿ ವಾರ ಪ್ರಾರ್ಥನೆ ಮಾಡ್ತಾರೆ, ಮಾತಾಜಿ ಪ್ರಾರ್ಥನೆ, ಅದರಲ್ಲಿ ಭಾಗಿಯಾಗ್ತೇನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಗೋಕುಲ ರೋಡ್ ಕೇಂದ್ರದಾಗ ಜಿ ಬಿ ಹಳ್ಳಾಳವ್ರು ಅಂಥೇಳಿ ಇಲ್ಲೂ ಬಸವ ಪ್ರಾರ್ಥನೆ ಮಾಡ್ತಾರೆ. ಎಲ್ಲಿ BASAVANNA ನ ಪ್ರಾರ್ಥನೆ ಆಗ್ತದೆ ಅಲ್ಲಿ ಹೋಗೋದು ನನ್ನ ಕೆಲಸ.
ಈಗ ಅದು ಹಾಗಿದೆಯಾ?
ಹಾಂ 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 ಸಣ್ಣಗಿಟ್ಟೀನಿ, ಸ್ವಲ್ಪ ಲೇಟ್ ಆಗ್ತದೆ ಇಲ್ಲಿ ಒಳಗಡೆದೆಲ್ಲ ಇದಾಗೋದು.
ಹಾಕಿದ್ದೀರಲ್ಲಮ್ಮ? ಹಾಂ. ಹ್ಞೂ ಲೇಟ್ ಆಗತ್ತಾ? ಹ್ಞೂ ನಮ್ಮ ವೀಕ್ಷಕರಿಗೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಹೇಳ್ತೀರಾ ಅಮ್ಮ?
ಹೌದಾ?
BASAVANNAನವರ ವಚನ ಆಗಲಿ, ಪ್ರಾರ್ಥನೆ.
ವಚನ ಹೇಳ್ತೇನೆ.
ಹಾಂ ಅಮ್ಮ.
ನಮ್ಗೆ ಏನೇ ಕಷ್ಟ ಬಂದರೂ ಎಲ್ಲದಕ್ಕೂ ವಚನದಾಗ ಪ್ರತಿಯೊಂದು ಕಷ್ಟಕ್ಕೂ ಒಂದೊಂದು ವಚನ, ಅನುಭವದ ವಚನ BASAVANNAನವರು ಅದಾವೆ.
ಹ್ಞೂ
ಈಗ ನೋಡ್ರಿ, ನನಗೇನೋ ಕಷ್ಟ ಬಂತಲ್ಲ, ಅದಕ್ಕೂ ಒಂದು ವಚನ ಬರ್ದಾರ. ಅದು ಯಾವುದಂದ್ರೆ, ಎನ್ನಾಪತ್ತು ಸುಖ ದುಃಖಗಳ ಇನ್ನಾರಿಗೆ ಹೇಳಲಿ, ಶರಣಸ್ಥಳದವರಿಗೆ ಹೇಳಿದರೆ ಮತ್ಸರ, ಸವತಿ ಸಕ್ಕರೆ ಬೇವು ಬೆಲ್ಲ ಉಂಟೆ ಇನ್ನಾರಿಗೆ ಹೇಳಲಿ.
ಹ್ಞೂ
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಆ ಕೂಡಲ ಸಂಗಮ ದೇವಾ, ಜಂಗಮವಾಗಿ ನೀ ಬಂದು ಎನ್ನ ಮನದ ಸೂತಕವ ಕಳೆಯ ಇನ್ನಾರಿಗೆ ಹೇಳಲಿ. ಎನ್ನಾಪತ್ತು ಸುಖ ದುಃಖವನ್ನು ಇನ್ನಾರಿಗೆ ಹೇಳಲಿ, ಇನ್ನಾರಿಗೆ ಹೇಳಲಿ.
ತುಂಬಾನೇ ಚೆನ್ನಾಗಿ ಹೇಳಿದ್ರಿ ಅಮ್ಮ.
ಇದು ಕೊಡ್ತೀರಾ? ಹ್ಞೂ. ಪ್ರತಿಯೊಂದು ನೋಡ್ರಿ.
ಹ್ಮ್.
ಅಮ್ಮ ಒಂಚೂರು ಬಟ್ಟೆ ಕೊಡ್ತೀರಾ?
ಒಂದು ಬಟ್ಟೆ ಕೊಟ್ಟ ಇದು ಸಾಕ?
ಹಾಂ ಸಾಕು. ಸ್ವಲ್ಪ ಇದು ಲೇಟ್ ರೀ, ಬೆಲ್ಲ ಇರುತ್ತಲ್ಲ ಅದು ಅದು ಪದಾರ್ಥ, ಅದು ಪಪ್ಪಾಯ ಹಾಕ್ತೀವಲ್ಲ, ಬೆಲ್ಲ ಹಾಕಿದ ತಕ್ಷಣ ಅದು ಒಂಥರ ಜಿಗುಟಾದಂಗೆ ಕಬ್ಬಿರ್ತೈತೆ ಅಂತಾರೆ ನಮ್ಮ ಭಾಷೆದೊಳಗೆ.
ಲೇಟ್ ಬೇಯುತ್ತಲ್ವ? ಹ್ಮ್ ಹ್ಮ್ ಹಾ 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 ಹಾ.
ಹಾಗಾಗಿ
ನಿಮ್ಮ ಮನೇಲಿ ಎಲ್ಲರೂ ಇದನ್ನ ಇಷ್ಟಪಟ್ಟು ತಿಂತಾರಾ?
ಹಾಂ, ನಮ್ಮ ಮನೇಲಿ ಎಲ್ಲರೂ ಇಷ್ಟಪಡೋಕ್ಕಿಂತ ನಾನೇ ಇಷ್ಟಪಡ್ತೀನಿ.
ನೀವು ಇಷ್ಟಪಡ್ತಾ?
ಸಿಹಿ ಅಂದರೆ ಇಷ್ಟ ಅಂದರೆ ಮತ್ತು ಆರೋಗ್ಯ ಇರೋದೆಲ್ಲನೂ ಇಷ್ಟಪಟ್ಟು ತಿನ್ನೋ.
ಹ್ಮ್ ಹ್ಮ್
ಆಮೇಲೆ ಇದರಲ್ಲಿ ಇದನ್ನೇ ತುರಿ ಹೆರೆದು ನೆನೆಸಿದ ಅಕ್ಕಿಯೊಳಗೆ ರುಬ್ಬಿದ್ರೆ ಮರುದಿವಸ ದೋಸೆ ಮಾಡಿದ್ರೆ ಅದು ಒಂಥರ ಮಕ್ಕಳಿಗೆ ಅದನ್ನು ದೋಸೆ ಮುಖಾಂತರನೂ ತಿನ್ನಿಸ್ಬೋದು.
ಹ್ಮ್ ಹ್ಮ್ ಚೆನ್ನಾಗಿರುತ್ತೆ.
ಆಮೇಲೆ ಇದನ್ನೇ ಹೆರಿದು ಅಥವಾ ಸಣ್ಣ ಸಣ್ಣ ಪೀಸ್ ಮಾಡಿ, ತರಕಾರಿ ಒಮ್ಮೊಮ್ಮೆ ಇರುವುದಿಲ್ಲ ಆ ಸಮಯಕ್ಕೆ, ಯಾರೋ ಗೆಸ್ಟ್ ಬಂದಿರ್ತಾರ, ಅವಾಗ ಇದು ಪಪಾಯಿ ಇತ್ತಂದ್ರೆ ಬಡ ಬಡ ಕಟ್ ಮಾಡಿ ಹೆಚ್ಚಿ ಪಲ್ಯ ಮಾಡಿದರೆ ಕುಂಬಳಕಾಯಿ ಪಲ್ಯ ಥರ ಆಗುತ್ತೆ.
ಹ್ಮ್ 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 ಹ್ಮ್.
ಅವ್ರಿಗೆ ಗೊತ್ತಾಗೋದಿಲ್ಲ ಪಪ್ಪಾಯಿದು ಮಾಡ್ಯಾರ.
ಓ, ಪಪ್ಪಾಯ ಅಂತಾನೆ ಗೊತ್ತಾಗೋದಿಲ್ಲ.
ಹ್ಞೂ, ಪಪ್ಪಾಯಿ ಅದು ಏನೆಲ್ಲ ಮಾಡಿ ಪಪ್ಪಾಯಲ್ಲಿ ಏನೆಲ್ಲ ಮಾಡ್ಬೋದು.
ಈ ಪಪ್ಪಾಯಲ್ಲಿ ಏನೆಲ್ಲ ಮಾಡ್ಬೋದಲ್ಲ. ಹ್ಮ್
ಪಪ್ಪಾಯಿ ಎಂಥ ಡೆಂಗು ಗಿಂಗು ಎನ್ ಇದು ಒಂದು ಭಾಳ ವಿಷಕಾರಿ ಇದು ಜ್ವರ, ಡೆಂಗು ಜ್ವರ.
ಹ್ಮ್.
ಆ ಒಂದು ಜ್ವರಕ್ಕೆ ಪಪ್ಪಾಯಿ ರಸನೇ ಕುಡಿಸ್ತಾರೆ, ಪಪ್ಪಾಯಿ ಎಲಿದ ರಸ ಕುಡಿಸ್ತಾರೆ.
ನಿಜ ಅಮ್ಮ. ಹೌದು. ಈಗ ಪಪ್ಪಾಯಿದು ಟ್ಯಾಬ್ಲೆಟು ಮೆಡಿಸನ್ಸ್ ಎಲ್ಲ ಬಂದಿದೆ.
ಹಾಂ ಹಾಂ ಪಪ್ಪಾಯಿದು ಹಾಂ ಹಾಂ ಹಾಂ
ಅದ್ರ ಬದಲು ವಾರಕ್ಕೊಂದೆರಡು ಸಲ ನಾವು ಪಪ್ಪಾಯಿದು ಏನಾರ ಡಿಫ್ರೆಂಟಾಗಿ ಈ ಥರ ಅಡುಗೆಗಳು ಮಾಡ್ಕೊಂಡು ತಿಂದ್ರೇ ಸಾಕು.
ಅದೇ ಅದೇ
ಎಲ್ಲನೂ ಮೆಡಿಕಲ್ ಶಾಪಿಗೆ ಹೋಗಿ ಟ್ಯಾಬ್ಲೆಟ್ ಮುಖಾಂತರ ತಿನ್ನೋದಕ್ಕಿಂತ ಈ ಥರ ಒಳ್ಳೆ ಒಳ್ಳೆ ಅಡುಗೆಗಳು ಮಾಡಿಕೊಂಡು.
ಹೌದು. ನಾವು ಮನೆಯಲ್ಲೇ ಇರೋದ್ರಲ್ಲೇ ರೋಗ ನಿರೋಧಕ ಶಕ್ತಿ ನಾವು ವರ್ಧಿಸ್ಕೋಬೋದು, ಹೆಚ್ಚಿಸ್ಕೋಬೋದು.
ಹ್ಮ್. ಹೌದಮ್ಮ, ನಿಜ.
ಹ್ಞೂ.
ಈಗ ಆಗಿದೆಯಮ್ಮ ಇದು?
ಕೊಡಿ. ಈಗ ಆಗಿದೆ.
ಓಕೆ, ಒಂದು ಪ್ಲೇಟ್ ಕೊಡ್ಲಾ?
ಹಾಂ, ಪ್ಲೇಟ್ ಕೊಡಿ. ಮೊದಲಿನ ಕಾಲದಾಗ ಹಿರಿಯರು ದವಾಖಾನೆ ಅದಷ್ಟು ಗೊತ್ತಿರಲಿಲ್ಲ, ಇಂಥದೇ ಮನೆ ಔಷಧ ಮಾಡಿ ಹಾಂ ತಿಂದು ಮತ್ತೆ ಗಟ್ಟಿ ಇದ್ದರು.
ಹೌದು, ಇದು ಮಾಡ್ತಾ ಇದ್ರು. ಹೌದು, ಹಿಂದಿನ ಕಾಲದಲ್ಲಿ ಮೆಡಿಕಲ್ ಶಾಪ್ ಅಂದ್ರೆ ಅಡುಗೆ ಮನೆನೇ.
ಮೆಡಿಕಲ್ ಅಡುಗೆ ಮನೆ
ಅಡುಗೆ ಮನೇಲೇ ಎಲ್ಲ ಅವ್ರಿಗೆ ಬೇಕಾಗಿರುವಂತಹ ಸಾಮಗ್ರಿಗಳೆಲ್ಲ ಇಟ್ಕೊತಾ ಇದ್ರು.
ಬೆಲ್ಲ ಹಾಕಿದರೆ ಬಲ್ಲಂಗ ಆಗ್ತೈತೆ ಅಂತ ನಮ್ಮ ಅಜ್ಜಿಗಳು ಹೇಳ್ತಿದ್ರು.
ಹ್ಮ್,
ಏನೇ ಪದಾರ್ಥಕ್ಕೆ ಬೆಲ್ಲ ಹಾಕಿ ಮಾಡಿಬಿಟ್ರೆ ಅದು ಬಲ್ಲಂಗ ಅಷ್ಟೇ ರುಚಿ ಆಗ್ತದೆ. ಬೆಲ್ಲದಲ್ಲಿ ಅಷ್ಟು ಸಿಹಿ,
ರುಚಿ ಅಲ್ವಾ?
ಅಷ್ಟು ಔಷಧ ಗುಣನೂ ಇದೆ ರೀ.
ಹ್ಮ್,
ಇದರಲ್ಲಿ ಎಳ್ಳು ಹಾಕೀವಿ, ಬೆಲ್ಲ ಹಾಕೀವಿ, ಎಲ್ಲನೂ.
ಹಾಂ, ಈಗ ಇದು ಆಗಿದೆಯಮ್ಮ?
ಹಾಂ ಹಾಂ ಆಗಿದೆ.
ಹ್ಮ್,
ನಾವು ಇದನ್ನು ಅಗಲು ಮಾಡಿ ಕೈಗೆ ನೀರು ಹಚ್ಚಿ ತಟ್ಕೊಂಡು ಹಿಂಗೆ ಮಧ್ಯೆ ಒಂದು ಬಿಂದು ಮಾಡಿನೂ ಮಾಡ್ಬೋದು.
ಹಾಂ,
ಇಷ್ಟ. ಹಾಂ
ಮಾಡ್ಕೋಬೋದು. ಒಟ್ಟು ನಾವು ಹೇಗೆ ಬೇಕಾದ್ರೆ ಇದನ್ನ ಮಾಡಿಕೊಂಡು ತಿನ್ಬೋದು.
ಹ್ಞೂ
ಅಂದ್ರೆ ಕಜ್ಜಾಯ ಥರನೂ ಮಾಡ್ಕೋಬೋದು ಮಾಡ್ಕೋಬೋದು.
ಕಜ್ಜಾಯ, ಹಾಂ ಕಜ್ಜಾಯ ಥರ ಹಿಂಗೆ ಇದು ಮಾಡಿಕೊಂಡು ಕಜ್ಜಾಯಕ್ಕೆ ಅಕ್ಕಿ ನೆನೆಸಿ ಅದನ್ನು ಬೆಲ್ಲ ಹಾಕಿ ಕೂಡ್ತಾರೆ.
ಓಕೆ. ಹ್ಮ್ ಹ್ಮ್
ಅದರ ಬದಲಿ ನಾವು ಇದನ್ನು ತುರಿದು ಬೆಲ್ಲ ಹಾಕಿ ಹಿಟ್ಟು ಕಲಸಿ ಮತ್ತು ಬೇಕಾದರೆ ನಾವು ಅಕ್ಕಿ ಹಿಟ್ಟು ಹಾಕಿ ಟ್ರೈ ಮಾಡ್ಬೋದು ರೀ.
ಹ್ಮ್
ಹಾಂ, ಕಜ್ಜಾಯ ಅಂದರೆ ಏ ಕಜ್ಜಾಯ ಗೋಧಿ ಹಿಟ್ಟಿನಾಗ ಹೆಂಗೆ ಕಜ್ಜಾಯ ಆಗ್ತದೆ ಅಂತ ಕೇಳ್ಬೋದು, ಕ್ವಶನ್ ಮಾಡ್ಬೋದು.
ಮಾಡ್ಬೋದಲ್ವಾ? ಹ್ಮ್, ಹೌದು. ಹ್ಮ್, ಅದೇ ಇದು ಗೋಧಿ ಹಿಟ್ಟಲ್ಲಿ ಈ ತರ ಮಾಡ್ತಾರೆ ಅಂತಾನೆ ಆಶ್ಚರ್ಯ.
ಹಾಂ ಹಾಂ ಅಲ್ಲ, ಅಕ್ಕಿ ಹಿಟ್ಟು ನಾವು ಹಾಕಿ ಟ್ರೈ ಮಾಡ್ಬೋದು.
ಹಾ
ಕಜ್ಜಾಯ ಅಂದಮೇಲೆ ಅಕ್ಕಿ ಒಳಗೆ ಮಾಡ್ತಾರಲ್ಲ.
ಹಾ ಹಾ ಅಲ್ಲ, ಇದನ್ನು ಅಷ್ಟೇ ಪಪ್ಪಾಯ ಸ್ವೀಟು
ಹ್ಞೂ ರೀ. ಈಗ ಚಳಿಗಾಲಕ್ಕಿದು ಆರೋಗ್ಯಕ್ಕೆ ಚಲೋ ಗೋಧಿ.
ಚಳಿ.
ಚಳಿಗೋಸ್ಕರ ಎಳ್ಳು ಬೆಲ್ಲ ತಿಂತಾರೆ ನೋಡ್ರಿ ಜನವರಿ ಹದಿನಾಲ್ಕು.
ಹ್ಮ್, ಹೌದಮ್ಮ,
ಈಗ ಆಗಿದೆ ಇದು. ಹ್ಞೂ ಹ್ಞೂ
ಇದಾಗಿದೆ ಅಲ್ವಾ? ಇದು ಇದು ಬೇಯಲಿಕ್ಕೆ ಇನ್ನು ಒಂದು ಫೈವ್ ಮಿನಿಟ್ಸ್ ಆಗುತ್ತಾ? ಒಂದು ಟೂ ಟು ತ್ರೀ ಮಿನಿಟ್ಸ್ ಆಗತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ವೀಕ್ಷಕರು. ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ಅಮ್ಮ, ಈಗ ಇದು ಆಗಿದೆಯಲ್ಲ, ರೆಡಿ ಇದೆ.
ಹಾಂ ಆಗಿದೆ. ಹಾಂ
ಓಕೆ, ಇದು ಬೇಗನೆ ದಿಢೀರಂತ ಆಗೋಯ್ತು ಅಡುಗೆ.
ಆಗಿ ಹ್ಞೂ
ಆಮೇಲೆ ನಿಮ್ಮಿಂದ ತಿಳ್ಕೊಳ್ಳೋ ಅಂಥದ್ದು ತುಂಬ ಇದೆ ನಮ್ಮ ವೀಕ್ಷಕರಿಗೆ.
ಹ್ಞೂ
ಸೊ BASAVANNA ನ ಬಗ್ಗೆ ಏನಾದರೂ ತಿಳಿಸ್ಕೊಡ್ತೀರಾ ಅಮ್ಮ?
ಈಗ ಜಗತ್ತಿನಾಗ ಸರಳವಾದ ಸೂತ್ರ ಮತ್ತು ಆನಂದ ಅಂದ್ರೆ ಏಕದೇವೋಪಾಸನೆ. ಯಾಕಂದ್ರೆ ಏನೂ ಅವಶ್ಯ ಇಲ್ಲ, ನಾವು ಭಕ್ತಿ ಒಂದು ಅವಶ್ಯದ. ಇಷ್ಟಲಿಂಗ ಪೂಜೆ ಮಾಡ್ಕೊತ ಭಕ್ತಿಯಿಂದ ಬಸವ ಧ್ಯಾನ ಮಾಡಿದರೆ ಬಸವ ಧ್ಯಾನ ಮಾಡಿದರೆ ಯಾವುದೇ ಏನೂ ಕಷ್ಟ ಇಲ್ಲ. ಬಸವ ಬಸವ ಎಂದು ಬಸವ ಧ್ಯಾನ ಮಾಡಿರಣ್ಣ, ಬಸವ ಧ್ಯಾನ ಮಾಡಿದರೆ ಕಷ್ಟ ಒಂದಿಷ್ಟಿಲ್ಲ ಅಣ್ಣ ಅಂತ ಬಸವ ಭಕ್ತರಾಗಿ BASAVANNA ಅವರ ವಚನಗಳನ್ನು ಹಾಸ್ಕೊಂಡು ಹೊತ್ಕೊಂಡು ಬಸವ ಧ್ಯಾನ ಮಾಡ್ತಾ ಇದ್ರೆ ಯಾವುದೇ ಕಷ್ಟ ಇಲ್ಲ ರೀ.
ಹ್ಮ್
ಆಮೇಲೆ ಏನಂದ್ರೆ ಈಗ ಈಗ ನಮ್ಮ ಒಂದು BASAVA TV ಅಂತ ಚಾನಲ್ ಇವಾಗ ಈ ಬರುತ್ತಲ್ಲ, ಅದರಲ್ಲಿ ಏನೆಲ್ಲ ತೋರಿಸ್ತಾರ.
ಹ್ಮ್
ಬೆಳಗ್ಗೆ ಇಪ್ಪತ್ನಾಲ್ಕು ತಾಸಿಂದ ಟ್ವೆಂಟಿ ಫೋರ್ ಅವರ್ಸ್ ಅದು ಚಾನಲ್ಲು, ಎಲ್ಲ ಒಂದು ತಿಳುವಳಿಕೆದು, ಇಷ್ಟಲಿಂಗ ಪೂಜೆ, ಬಸವ ಧ್ಯಾನ, ಬಸವ ಪ್ರವಚನ ಮತ್ತು ಶರಣರ ಕ್ಷೇತ್ರಗಳನ್ನು ತೋರಿಸ್ತಾರ. ಕುಂತಲ್ಲೇ ನಮ್ಗೆ ಇಷ್ಟೆಲ್ಲ ಸಿಗುವಾಗ BASAVA ಟಿವಿಗೆ ನಾವು ಮೆಂಬರ್ ಆಗಬೇಕು, BASAVA ಟಿವಿಯನ್ನು ನೋಡಬೇಕು. ನಮ್ಮ BASAVA ಟಿವಿಗೆ ಈಗ ನಾಲ್ಕು ವರ್ಷ ತುಂಬ ಐದನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದೆ. ನಮ್ಮ BASAVA TV ಬಸವ ವೃಕ್ಷವಾಗಿ ಇಡೀ ಜಗತ್ತಿಗೆಲ್ಲ ಪಸರಿಸಲೆಂದು ನಾವು ಬೇಡ್ಕೊಳ್ಳೋಣ. ಅದು ಆಗ್ಬೇಕಂದ್ರೆ ನಾವು ಪ್ರತಿಯೊಬ್ಬರು ನಮ್ಮ ಕೈಲಿ ಸಹಾಯ ಮಾಡೋಣ, ಆದಷ್ಟು ನಾವು ಸಹಾಯ ಮಾಡಲೇಬೇಕು. ನಮ್ಮ ಕರ್ನಾಟಕದಾಗ ಹೆಚ್ಚಿನ ಜನ ಇರುವಾಗ ನಮ್ಮ ಕರ್ನಾಟಕದಿಂದ ನಾವು ಶಕ್ತಿ ಅದ, ಅದನ್ನು ನಾವು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಬಸವ ತತ್ವನ ತಿಳ್ಕೊಂಡು ಅದರಲ್ಲಿ ಮುನ್ನಡೆದು ಹೋದರೆ ನಮಗೆ ಬಸವನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಬಸವ ಬಸವ ಎಂದರೆ ಸಾಲದೆ. ಎಷ್ಟೊಂದು ಶರಣರು BASAVANNAನ ಬಗ್ಗೆ ವಚನಗಳು ಬರ್ದಾರ, ಮತ್ತೆ ಅದು ಅವ್ರ ಬಗ್ಗೆ ವರ್ಣನೆ ಮಾಡಿ ರಚನೆ ಮಾಡಿದ್ದಾರ.
ಈಗ ಇದು ತಣ್ಣಗಾಗಿದೆ ಅಲ್ವಾ?
ಹಾಂ, ತಣ್ಣಗಾಗಿ ಸ್ವಲ್ಪ ವಿಭೂತಿ.
ಹ್ಮ್
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಬ್ರೌನ್ ಮಾಡ್ಕೋಬೋದು, ಬಿಳಿನೂ ಕರಿಬೋದು.
ಮಾಡ್ಕೋಬೋದು.
ಬ್ರೌನ್ ಮಾಡ್ಕೊಂಡ್ರೆ ಕುರುಕುರು ಆಗ್ತಾವು, ಮತ್ತು ವಯಸ್ಸಾದಂಥವ್ರಿಗೆ ಬೇಕು ಅಂದ್ರೆ ನಾವು ಇದನ್ನು ಮಾಡ್ಬೋದು.
ಹ್ಮ್ ಓಕೆ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಕರ್ಣೋದಕ, ಲಿಂಗ ಕರ್ಣೋದಕ, ಜಂಗಮ ಕರ್ಣೋದಕ ಹರಿದು ಬರಲಿ, ಪರಮಾತ್ಮನ ಸೃಷ್ಟಿಕರ್ತ ಪರಮಾತ್ಮನ ಕರುಣೆ ಹರಿದು ಬರಲಿ ಅಂಥೇಳಿ ಭಕ್ತಿಯಿಂದ ಸೇವನೆ ಮಾಡೋದ್ರಿಂದ ಎಲ್ಲ ಜೀವನ ಪಾವನ ಆಗ್ತದೆ, ಪ್ರಸಾದಮಯ. ತಮಗೆ ಪಪ್ಪಾಯಿ ಸಿಹಿ ಕಜ್ಜಾಯ.
Thank you ಅಮ್ಮ. ನೋಡಿ ವೀಕ್ಷಕರೇ, ಭಕ್ತಿಯಿಂದ ಪ್ರೀತಿಯಿಂದ ಇಷ್ಟು ಆರೋಗ್ಯಪೂರ್ಣವಾದ ಸಿಹಿಯನ್ನು ಮಾಡಿಕೊಟ್ಟಿದ್ದಾರೆ ಇವತ್ತು ನಮ್ಮ ಉಮಾ ತಾಯಿಯವರು. ನಾನು ಟೇಸ್ಟ್ ಮಾಡಿ ನಿಮಗೆಲ್ಲ ಹೇಳ್ತೇನೆ.
ಅಮ್ಮ ತುಂಬಾನೇ ಚೆನ್ನಾಗಿದೆ ಅಮ್ಮ. ಇದು ನಾರ್ಮಲ್ ಕಜ್ಜಾಯಕ್ಕಿಂತ ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ.
ಹ್ಞೂ ಹಾಂ, ಇದು ಒಡೆದು ನೋಡಿದ್ರು ಒಳಗಡೆ ಪದರ್ ಪದರ್ ಹಾಂ
ಹ್ಮ್ ತುಂಬಾ ಚೆನ್ನಾಗಿ, ಹ್ಮ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ರೆ ಇದನ್ನ ಆಮೇಲೆ ಸಮಾಧಾನದಿಂದ ಕುತ್ಕೊಂಡು ತಿನ್ಬೇಕು, ಅಷ್ಟು ಚೆನ್ನಾಗಿದೆ.
ಬೆಂದಿದೆ. ಹೌದು, ಆರೋಗ್ಯಕ್ಕೆ ಭಾಳ.
ನನ್ನ ಬಾಯಲ್ಲೆಲ್ಲ ರುಚಿ ಬರ್ತಾ ಇದೆ. ಇಷ್ಟು ಒಳ್ಳೆ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ, ಮತ್ತೆ ಒಳ್ಳೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ, ಒಳ್ಳೆ ಒಳ್ಳೆ ವಚನಗಳು ಗಾಯನಗಳನ್ನು ನಮ್ಮ ವೀಕ್ಷಕರಿಗೆ ಹೇಳಿದ್ದೀರಾ.
ಹ್ಞೂ ರೀ. ಹಾಂ,
ಇದಕ್ಕೆ ನಿಮಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು ಅಮ್ಮ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಈ ಒಂದು ಅವಕಾಶ ಒದಗಿಸಿಕೊಟ್ಟ ಕೊಟ್ಟಂಥ ನಮ್ಮ BASAVA TV ಪ್ರತಿಯೊಬ್ಬ ಸಿಬ್ಬಂದಿ ವರ್ಗಕ್ಕೆ ಮತ್ತು ನಮ್ಮ BASAVA TV ಓನರು ಈ ಕೃಷ್ಣಪ್ಪ ಸರು ಮತ್ತು ಒಡತಿ ಯಶೋದಮ್ಮ ತಾಯಿಯವರಿಗೆ ಅನಂತ ಅನಂತ ಧನ್ಯವಾದಗಳು. ಹೆಣ್ಣು ಮಕ್ಕಳಿಗೆ ಇಂಥದ್ದೊಂದು ಅವಕಾಶ ಒದಗಿಸಿಕೊಟ್ಟಾರಲ್ಲ, ಎಲ್ಲ ಹೆಣ್ಮಕ್ಳ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಶರಣು ಶರಣ.
ಶರಣು ಶರಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿ ಕಾರ್ಯಕ್ರಮದಲ್ಲಿ ಉಮಾತಾಯಿಯವರು ಬಂದು ಪಪ್ಪಾಯಿಯಲ್ಲಿ ಸಿಹಿ ಕಜ್ಜಾಯ ಮಾಡೋದನ್ನ ತೋರಿಸ್ಕೊಟ್ರು. ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ರುಚಿಕರವಾಗಿತ್ತು. ಇದನ್ನ ನೀವು ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯಲ್ಲಿ ಎಲ್ಲರೂ ಮಾಡಿ ತಿನ್ನಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಪಪ್ಪಾಯಿ ಸ್ವೀಟ್ ಕಜ್ಜಾಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ತುರಿದಿರುವ ಪಪ್ಪಾಯಿ, ಕೊಬ್ಬರಿ ತುರಿ, ಬೆಲ್ಲ, ಗೋಧಿ ಹಿಟ್ಟು, ಎಳ್ಳು, ಏಲಕ್ಕಿ ಪುಡಿ, ಚಿಟಿಕೆ ಉಪ್ಪು ಮತ್ತು ಕರಿಯಲು ಎಣ್ಣೆ. ಪಪ್ಪಾಯಿ ಸ್ವೀಟ್ ಕಜ್ಜಾಯ ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ ತೆಗೆದುಕೊಂಡು ಅದಕ್ಕೆ ಗೋಧಿ ಹಿಟ್ಟು, ತುರಿದ ಪಪ್ಪಾಯಿ, ಏಲಕ್ಕಿ ಪುಡಿ, ಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಅದಕ್ಕೆ ಕರಗಿಸಿಕೊಂಡ ಬೆಲ್ಲದ ನೀರನ್ನು ಹಾಕಿ ಎಳ್ಳು ಹಾಕಿ ಮಿಶ್ರಣ ಮಾಡಿಕೊಳ್ಳಬೇಕು. ನಂತರ ಸ್ಟೌವ್ ಹಚ್ಚಿಕೊಂಡು ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡಿಕೊಳ್ಳಬೇಕು. ನಂತರ ಮಿಕ್ಸ್ ಮಾಡಿಕೊಂಡ ಮಿಶ್ರಣವನ್ನು ವಡೆಯಾಕಾರದಲ್ಲಿ ತಟ್ಟಿ ಎಣ್ಣೆಯಲ್ಲಿ ಕರಿದರೆ ಪಪ್ಪಾಯಿ ಸ್ವೀಟ್ ಕಜ್ಜಾಯ ಸವಿಯಲು ಸಿದ್ಧ.